ಮಾರುತಿಯವರಿಗೆ ನಾನಿದು ಶ್ರೀಮತೆ ರಾಮಾನುಜಾಯ ನಮಃ.
ಕೊಟ್ಬಿಡಿ, ಅದೇ ಎತ್ಕೊಡಿ, ಎತ್ತಿ ಫುಲ್ ಎತ್ಕೊಡಿ, ಅಲ್ಲೇ.
ಈ ಶಕ್ತಿಶನೈಶ್ಚರ ಸ್ವಾಮಿ ಶಕ್ತಿಶನೈಶ್ಚರ ಸ್ವಾಮಿ ದೇವಾಲಯದಲ್ಲಿ ಈ ಶಿಲಾಮಯ ದೇವಾಲಯವನ್ನ ಕಟ್ಟೋದಕ್ಕೋಸ್ಕರ ಯಾವ ಸ್ಥಪತಿಗೆ ನಾವು ಈ ಕೆಲಸವನ್ನು ಕೊಡೋದು ಅಂತ ನೋಡ್ತಾ ಇದ್ವಿ. ಆ ಸ್ಥಪತಿ ಯಾರು ಅಂತ ಹೇಳಿದ್ರೆ ಮಾರುತಿ ನಾಯಕ ಅಂತ. ಇವರು ಮುರುಡೇಶ್ವರದವರು. ನಮ್ಮ ಹತ್ರ ಬಂದ್ರು ಒಂದ್ಸಲ, ಮಾರುತಿ ನಾಯಕನಿಗೆ ಕೊಡಬೇಕು ಅಂತ ನಾವು ತೀರ್ಮಾನವನ್ನು ಮಾಡಿದ್ವಿ. ಆದ್ರೆ ಪ್ರಾಜೆಕ್ಟ್ ಬಂದು ಎರಡೂವರೆ ಕೋಟಿ ರೂಪಾಯಿ. ಈಗ ಎರಡೂವರೆ ಮೂರು ವರ್ಷಗಳ ಕೆಳಗೆ ಅದು. ಅವ್ರು ಬಂದಾಗ ಈಗಲೇ ಇಷ್ಟು ಚಿಕ್ಕವನು, ಆವಾಗ ಬಂದಾಗ ಇನ್ನೂ ಚಿಕ್ಕವನು ಇವನು. ಆ ಯಜಮಾನ್ರುಗಳಿಗೆಲ್ಲ ಅದು ಭಯ ಬಂದ್ಬಿಡ್ತು, ಇವನಿಗೆ ಅಡ್ವಾನ್ಸ್ ಅಂತ ಇಪ್ಪತ್ತೈದು ಲಕ್ಷ ಕೊಟ್ಬಿಟ್ರೆ ಇವನ್ ತಗೊಂಡು ಓಡೋಗ್ಬಿಟ್ರೆ ಎಲ್ಲಾದ್ರು, ವಯಸ್ಸು ಕೈಗೆ ದುಡ್ಡು ಸಿಕ್ಬಿಟ್ರೆ ಏನಾದ್ರು ಮಾಡ್ಬೋದು, ತಗೊಂಡು ಹೊರಟೋಗ್ಬಿಟ್ರೆ ಇವನನ್ನ ಹಿಡಿಯೋದು ಹೆಂಗಪ್ಪ ಅಂತ ಅವ್ರಿಗೆಲ್ಲ ಭಯ. ಯಾರಿಗೆ? ಯಜಮಾನ್ರುಗಳಿಗೆಲ್ಲ. ನಾನು ಹೇಳ್ದೆ, ಏನು ಹೆದರ್ಕೋಬೇಡಿ, ಮಾರುತಿ ನಾಯಕ ನಿಮ್ಗೆ ಪರಿಚಯ ಉಂಟಾ ಅಂತ ಕೇಳಿದ್ರು. ನನಗೆ ಯಾವ ಪರಿಚಯ, ಮಾರುತಿ ನಾಯಕ ಪರಿಚಯ ಇಲ್ಲ, ಆವತ್ತೇ ಪರಿಚಯ ಅಂದೆ. ಅಲ್ಲ, ನೀವು ಒಂದೇ ಸಲದ ಪರಿಚಯದಲ್ಲಿ ಇಪ್ಪತ್ತೈದು ಲಕ್ಷ ಕೊಡು ಅಂತ ಹೇಳ್ತಾ ಇದ್ದೀರಲ್ಲ ಗುರುಗಳೇ, ಅಕಸ್ಮಾತ್ ಏನಾದ್ರೂ ಆದ್ರೆ ಯಾರು ಜವಾಬ್ದಾರಿ ಅಂದ್ರು. ನಾನು ಹೇಳ್ದೆ, ನನ್ನ ಮನಸ್ಸಲ್ಲಿ ಯಾವಾಗ್ಲೂ ವಿಜಯಲಕ್ಷ್ಮಿ ಹೇಳ್ತಾ ಇರ್ತಾಳಪ್ಪ, ಆ ವಿಜಯಲಕ್ಷ್ಮಿ ಹೇಳ್ತಾ ಇದ್ದಾಳೆ ಇವನ್ ಮೋಸ ಮಾಡೋದಿಲ್ಲ ಅಂತ, ಮೋಸ ಮಾಡಿದ್ರೆ ವಿಜಯಲಕ್ಷ್ಮಿನೇ ಕರ್ಕೊಂಡ್ ಬರ್ತಾಳೆ, ನೀವೇನ್ ಹೆದರ್ಬೇಡಿ ಅಂದೆ. ಇವ್ರು ರಾತ್ರಿನೂ ಭಯ, ರಾತ್ರಿ ತನಕ ಕೊಡ್ಲೇ ಇಲ್ಲ ಇವನಿಗೆ. ಏನಪ್ಪಾ ಮಾರುತಿ ನಾಯಕ, ಮಾರನೇ ದಿನ ಹೇಳ್ದೆ ಕೊಡಿ ಅವನಿಗೆ ಅಂತ ಹೇಳ್ದೆ. ನೀವು ನಂಬೋದಿಲ್ಲ, ಶಿಲಾಮಯವಾದ ಎರಡೂವರೆ ಕೋಟಿ ದೇವ್ ದೇವಾಲಯ ಅತ್ಯದ್ಭುತವಾಗಿ ಎರಡೇ ವರ್ಷದಲ್ಲಿ ಮುಗಿಸ್ಬಿಟ್ಟ. ಹತ್ತು ವರ್ಷ ಐದು ವರ್ಷ ತಗೊಂಡಿರೋರೆಲ್ಲ ಉಂಟು ದೇವಾಲಯವನ್ನ. ಅವನು ಎರಡೇ ಎರಡು ವರ್ಷದಲ್ಲಿ ದೇವಸ್ಥಾನ ಮುಗಿಸ್ದ. ನಾನು ಕೇಳಿದೆ, ಶಕ್ತಿಶನೈಶ್ಚರ ಸ್ವಾಮಿ ದೇವಸ್ಥಾನನ ಎಷ್ಟು ದಿನದಲ್ಲಿ ಮುಗಿಸ್ತೀಯ ಅಂತ ಕೇಳಿದೆ ನಾನು. ಅವನು ಹೇಳಿರೋ ಮಾತು, ನನಗೆ ಕೆಲಸಕ್ಕೆ ಬಿಟ್ಕೊಟ್ಟು ಮೂರನೇ ತಿಂಗಳಿಗೆ ಕರೆಕ್ಟಾಗಿ ಮೂರನೇ ತಿಂಗಳಿಗೆ ಒಂದನೇ ದಿನಕ್ಕೆ ದೇವಸ್ಥಾನ ಕೊಟ್ಬಿಡ್ತೀನಿ ಅಂತ ಹೇಳಿ. ನೀವು ಯಾವತ್ತು ಈ ದೇವಸ್ಥಾನ ಬಿಟ್ಕೊಡ್ತೀರೋ ಇದನ್ನ, ಅವನೇನೋ ಒಂದಷ್ಟು ಕಂಡೀಷನ್ಸ್ ಹೇಳ್ತಾನೆ, ಕೆಳಗಡೆ ಒಂದಷ್ಟು ಕಾಂಕ್ರೀಟ್ ಇದನ್ನ ಹಾಕಿ,
ಇದಾಕೊಡ್ತಾರೆ ಅಲ್ಲಿ ಇಲ್ವಾ?
ಎಲ್ಲ ಖಾಲಿಯಾಗೈತೆ, ಅಲ್ಲೇ ಊಟ ಊಟ ಹಾಕೊಡ್ತವ್ರೆ.
ಅದು ದಿನ ಅವನಿಗೆ ಹ್ಯಾಂಡ್ ಓವರ್ ಮಾಡಿದ ದಿನ ಎಕ್ಸಾಕ್ಟ್ಲಿ ಮೂರು ತಿಂಗಳು ಒಂದು ದಿನಕ್ಕೆ ನಿಮ್ಮ ದೇವಸ್ಥಾನ ನಿಮ್ಮ ಕೈಯಲ್ಲಿ.
ಇಲ್ಲಿ ಮನೇಲಿ ತುಂಬಿಕೊಟ್ಟಿದ್ದಿಲ್ವಾ?
ಇದೇ ಮಾತು. ಏನಪ್ಪಾ ಮಾರುತಿ ತಗೊಳ್ಳಿ. ಮಾರುತಿಗೆ ಈಗ ರೆಕಾರ್ಡ್ ಅಗ್ರಿಮೆಂಟ್ ಅಲ್ಲ, ಇವನ್ಗೊಂದು ಅಗ್ರಿಮೆಂಟ್ ಮಾಡ್ಕೊಳ್ಳಿ, ಅಧಿಕೃತವಾಗಿ ಒಂದು ಅಗ್ರಿಮೆಂಟ್ ಮಾಡ್ಕೊಡಿ, ಅವನಿಗೂ ಒಳ್ಳೇದು ನಿಮಗೂ ಒಳ್ಳೇದು, ಅದು ಅವನಿಗೆ ಬಹಳ ಅನುಕೂಲ ಆಗುತ್ತೆ ಮುಂದಕ್ಕೆ ನಿಮ್ಗಿಂತ. ಎರಡು ಲಕ್ಷ ರೂಪಾಯಿ ಇರ್ಬೋದು ಅಂತ ಭಾವಿಸಿದ್ದೀನಿ. ಇಲ್ಲಿ ಐದು ನಾಲ್ಕು ಕಟ್ಟು ಕಾಣ್ತಾ ಇದೆ.
ಇದೆ, ಎರಡು ಲಕ್ಷ ಇದೆ.
ಎರಡು ಲಕ್ಷ ರೂಪಾಯಿನ ಅಡ್ವಾನ್ಸ್ ಆಗಿ ನಾವು ಮಾರುತಿಗೆ ಕೊಡ್ತಾ ಇದ್ದೀವಿ. ಮಾರುತಿಗೂ ಮಂಗಳವಾಗ್ಲಿ, ಯಜಮಾನರಿಗೂ ಮಂಗಳವಾಗ್ಲಿ, ಎಲ್ಲರೂ ನೀವೇ ಕೊಡಿ. ಸ್ಥಾಪತ್ಯಾಚಾರ್ಯ ಮಂಗಳಾನಿ ಭವಂತು. ಏ ಅವನು ಚಿಕ್ಕವನು, ನೀವು ಆಶೀರ್ವಾದ ಮಾಡಿ ಸಾಕು ಅವನಿಗೆ. ಏ ಅವರಿಗೆ ದೇವದ ದೇವಸ್ಥಾನದ ಮೇಲಿರೋ ಭಕ್ತಿಗೆ ನಮಸ್ಕಾರ ಮಾಡ್ತಾವ್ರೆ, ಶನೈಶ್ವರನ ರೂಪ ಅಂತ ಗೊತ್ತಾಯ್ತಾ?